ನಮಸ್ಕಾರ ಮರ್ರೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನನ್ನ ಫ್ರೆಂಡು ದೀಪ್ತಿ ಅಂತ ಇದ್ದಾಳೆ, ಅವ್ರದ್ದು ಮನೆಯದ್ದು ಮನೆ ಒಕ್ಲಿತ್ತು, ಅದಕ್ಕೋಸ್ಕರ ಬಂದಿದ್ವಿ. ಇದು ರಾತ್ರಿ ಅಂದರೆ ಹೋಮದ ದಿನ ತೆಗೆದಿರುವಂಥ ವೀಡಿಯೋ. ನಾವು ಹೋಗೋಕ್ಕೆ ಮುಂಚೆನೇ ನೋಡಿ ಎಷ್ಟೊಂದು ಜನ ಬಂದುಬಿಟ್ಟಿದ್ರು. ಹಾಗೆಯೇ ಎದುರುಗಡೆ ರೂಮಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು. ಇದು ಹಾಲಲ್ಲಿ ಹಾಕಿರುವಂಥ ರಂಗೋಲಿ, ಎಷ್ಟು ಬಣ್ಣ ಬಣ್ಣದ ರಂಗೋಲಿ ಹಾಕಿದ್ರು. ಜೊತೆಗೆ ಹೂವಿನ ಸಿಂಗಾರ ಕೂಡ ಮಾಡಿದ್ರಲ್ಲ, ನೋಡೋಕ್ಕೆ ಭಾರಿ ಲಾಯ್ಕಿತ್ತು ಮಾರ್ರೆ. ಒಬ್ಬರು ಭಟ್ರು ಈ ರೀತಿಯ ಹಾಲಲ್ಲಿ ಒಂದು ಭಾಳ ಹೆರ್ದಿರುವಂಥದ್ದು ಒಂದು ರಂಗೋಲಿ ಹಾಕಿದರೆ, ಮತ್ತೊಂದು ಬದಿಲಿ ಇನ್ನೊಬ್ಬರು ಭಟ್ರು ಕೂಡ ಈ ರೀತಿಯಾಗಿ ಚಂದದೊಂದು ರಂಗೋಲಿ ಹಾಕ್ತಿದ್ರು ಮಾರ್ರೆ. ಅವರು ಸುಮಾರು ಬಣ್ಣಗಳನ್ನೆಲ್ಲ ಇಟ್ಕೊಂಡಿದ್ರು, ಭಾರಿ ಲಾಯಕ್ ಮಾಡಿ ಹಾಕ್ತಾಯಿದ್ರು. ನೋಡಿ ಎಷ್ಟು ಚಂದ ಬಂದಿದೆ ಎಲ್ಲ ರಂಗೋಲಿ. ರಂಗೋಲಿ ನೋಡ್ಕೊಂಬರೋಷ್ಟರಲ್ಲಿ ಪೂಜೆನೂ ಶುರು ಆಯ್ತು ಮಾರ್ರೆ. ಇದ್ರ ಜೊತೆಗೆ ಹಸುವಿನ ಒಳಗೆ ಕರ್ಕೊಳ್ಳುವಂಥದ್ದೊಂದು ಶಾಸ್ತ್ರ ಇರುತ್ತಲ್ಲ, ಅದನ್ನು ಕೂಡ ಭಾರಿ ಲಾಯಕಾಗಿ ಮಾಡಿದರು ಮಾರ್ರೆ. ಅದ್ರ ಜೊತೆ ಪುಟ್ಟು ಕಂದಮ್ಮ ಬಂದಿತ್ತು, ಅದನ್ನು ನೋಡೋಕ್ಕೆ ಒಂದು ತುಂಬ ಖುಷಿ ಅಂತ ಹೇಳ್ಬೋದು. ಅಷ್ಟು ಮುದ್ದು ಮುದ್ದಾಗಿತ್ತು ನೋಡಿ. ಮತ್ತು ಪೂಜೆ ಎಲ್ಲ ಮುಗಿಸಿದ ಮೇಲೆ ಹಸುಗೆಲ್ಲ ತಿನ್ನೋದಕ್ಕೆಲ್ಲ ಕೊಟ್ಟರು. ಆದರೆ ಪಾಪಚ್ಚಿಗೆ ಬಾಳೆಹಣ್ಣು ಕೊಟ್ಟರೆ ಅದು ತಿನ್ನೋಕ್ಕೆ ಕೇಳಲಿಲ್ಲ. ಅದು ಇನ್ನು ಎಳೆ ಮಗು ಆಗಿರೋದ್ರಿಂದ ಬರೀ ಹಾಲು ಕುಡಿತಿತ್ತು, ಹಾಗಾಗಿ ಅದು ತಿನ್ನೋಕ್ಕೆ ಕೇಳಲಿಲ್ಲ. ಮನೆ ಒಕ್ಲಿನ ದಿನ ಈ ರೀತಿಯಾಗಿ ಹಸು ಕರುವಿಗೆ ಪೂಜೆ ಮಾಡೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದು ನಿಜ ಕೂಡ ಹೌದು. ಇತ್ಲಾಗ ಹಸುವಿನ ಪೂಜೆನಾಯಿತು, ಅತ್ಲಾಗೆ ಹೋಮ ನಡೀತಿತ್ತು. ನಾನು ನಿಮ್ಗೊಂದ್ಸಲ ಮನೆ ತೋರಿಸ್ಕೊಂಬರ್ತೀನಂತ ಈಗ ಹೊರಗಡೆ ಬಂದೆ ನೋಡಿ. ಭಾರಿ ಘನಾದೊಂದು ಮನೆ ಕಟ್ಟಿದ್ರು, ನೋಡೋಕೆ ಮಾತ್ರ ತುಂಬ ಲಾಯ್ಕಿದ್ದಿತ್ತು. ಹೊರಗಡೆಯಿಂದ ನೋಡಿ ಎಷ್ಟು ದೊಡ್ಡ ಮನೆ ಮತ್ತು ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ ಮಾಡಿ ಕಟ್ಟಿದ್ದಾರೆ ಅಂತೇಳಿ ನೋಡೋಕ್ಕೆ ಭಾರಿ ಖುಷಿ ಅನ್ನಿಸ್ತು. ಹಾಗೆಯೇ ಇದು ದೊಡ್ಡ ಸೈಟ್ ಆಗಿರೋದ್ರಿಂದ ದೊಡ್ಡದಾಗಿ ಮನೆ ಕಟ್ಟಿದ್ದಾರೆ. ಹೊರಗಡೆಯಿಂದ ನೋಡಿದ್ರಲ್ಲ ಮನೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಂಬರೋಣ ಬನ್ನಿ. ಹಾಗೆ ಮನೆಯೆಲ್ಲ ಹೊರಗಡೆ ನೋಡ್ಕೊಂಡು ಒಳಗಡೆ ಬರೋಷ್ಟರಲ್ಲಿ ನನ್ನ ಫ್ರೆಂಡ್ ಅವರ ಅಮ್ಮ ಮತ್ತು ಅಪ್ಪ ಅಂದರೆ ಸುಜಾತಕ್ಕ ಮತ್ತು ರವಿ ಅಣ್ಣನವರು ಒಂದು ಕಡೆ ಹೋಮ ಮುಗಿಸಿ ಇನ್ನೊಂದು ಕಡೆ ಪೂಜೆಗೆ ತಯಾರಾಗಿ ನಿಂತಿದ್ದರು. ಭಟ್ರು ಕೂಡ ಪೂಜೆಯನ್ನು ಸುಗಮವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅಲ್ಲಿನೂ ಹೋಮ ನಡೀತಿದೆ, ಇಲ್ಲೂ ಕೂಡ ಹೋಮ ನಡೀತಿದೆ. ಭಾರಿ ಚೆಂದಾಗಿ ಪೂಜೆ ಎಲ್ಲ ಮುಗೀತು ಸುಸೂತ್ರವಾಗಿ. ಆಮೇಲೆ ಒಂದು ಹಾಲುಕ್ಸೋ ಕಾರ್ಯಕ್ರಮನೂ ಕೂಡ ಇತ್ತು.
ಎಲ್ಲರೂ ದೇವರ ನಾಮಸ್ಮರಣೆ ಮಾಡ್ತಾ ಹಾಲು ಉಕ್ಸಿ ಆಯಿತು. ಹಾಗೆ ನಿಮ್ಗೆ ಹೇಳ್ದಂಗೆ ನಾನು ಮನೆ ತೋರಿಸ್ಲಲ್ಲ ಒಳಗಡೆಯಿಂದ ಹೆಂಗಿದೆ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಹಾಂ, ಇವರೇ ದೀಪ್ತಿ ಅವರು. ದೀಪ್ತಿ. ಓ, ಆಗಲೇ ನೆಲ್ಲ ಲೈವ್ ಉಡ್ಬಾರ್ದು.
ಲೈವ್.
ಅದೆಲ್ಲ ಅರ ಪೂಸ್ಗುರು ಇಲ್ಲಿ. ಮೇರ್ಲ ಫ್ರೆಂಡ್, ಮೇರ್ಲ ಫ್ರೆಂಡಾ? ಸೂಪರ್. ಹಾಂ ಹಾಂ. ಬಂದ. ಓ. ಹಾಂ.
ನನ್ನ ದೊಡ್ಡಮ್ಮನ ಪೂರ ಪೂರ ಬರೋಡು.
ಹಾಂ, ಪೂರ ಬರೋಣ ಎಲ್ಲ ಎಲ್ಲ.
ಸಬ್ಸ್ಕ್ರೈಬ್ ಮಲ್ಪಲೆ ಪೂರ ಜನ.
ಪಾಪ ಮೂರು ಪ್ರಮೋಷನ್ ಮಲ್ಪ ಕೇರಳ ಮಲ್ಪ.
ಎಡ್ಡೆ ರೆಸಿಪಿ ಪೂರ ಮಲ್ತು ಪಾಡುವೆರು, ವಡೆ ವೆಜ್.
ಯಾ ಮಕ್ಕ ಬೇ ಬರ್ಬೇಕು ಹಣೆ ಮೇದು ಕಾಣೆ ಪೂಜೆ ಉಂಡಾ? ಆರು ಮಲ್ಲ ಗಿಫ್ಟ್ ಗೊತ್ತಾಗ್ತಿಲ್ಲ ಸಖತ್ ಮಲ್ಲ. ಹಾಂ, ಬರ್ಪೆ ಮಲ್ಲ ಒಂಜಿ ಮಲ್ತು ಪಂಚಿನ. ಹಾಂ, ಇಪೋ ಅವ ವಿಡಿಯೋ ಬರಲೇತ ಬರಲೇತಾ? ಸಬ್ಸ್ಕ್ರೈಬ್ ಮಲ್ಪಲೆ. ಹಾಯ್ ಮಗನೇ. ಅಂದು ನನ್ನ ಪ್ರೂಫ್ಗೆ ಏನ್ ರೆಜ್ಜಾಗ್ಲು ಬಲಸತ್ನೋಗ್ಲು ಇರಲ್ಲಾರ ಬರೋಲ್ಲ.
ನೋಡಿದ್ರಲ್ಲ ಮನೆಯೆಲ್ಲ ಎಷ್ಟು ಘನ ಕಟ್ಟಿದ್ರಂತ, ಭಾರಿ ಲಾಯಕ್ ಮಾಡಿ ಕಟ್ಟಿದ್ರು ಮಾರೆ. ಹಾಗೆಯೇ ನಾವೆಲ್ಲ ಮನೆ ನೋಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಆಮೇಲೆ ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ನಮ್ಮ ಮನೆ ಇವ್ರ ಮನೆ ಭಾರಿ ದೂರ ಇಲ್ಲ ಮಾರ್ರೆ, ಒಂದು ಗೇಟ್ ಮಾತ್ರ ಅಡ್ಡ ಇರೋದು. ಅತ್ಲಾಗ ಅವ್ರ ಮನೆ, ಇತ್ಲಾಗ ನಮ್ಮ ಮನೆ. ಅಂದಂಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲ್ಲ, ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.